ನಮಸ್ತೆ ಸ್ನೇಹಿತರೆ, Vamana Trivikrama ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಪುರಾತನ ಕಾಲದಿಂದ ನಮ್ಮ ಭಾರತದಲ್ಲಿ ಗುರು ಪರಂಪರೆಗೆ ಪ್ರಮುಖವಾದ ಸ್ಥಾನವಿದೆ. ಭಾರತದ ಅಂತಹ ಗುರುಗಳಲ್ಲಿ ಪ್ರಮುಖರಾದವರು ಮಾಧ್ವ ಬ್ರಾಹ್ಮಣ ಪರಂಪರೆಯಲ್ಲಿ ಬಂದ ಸೂರ್ಯಾಂಶ ಸಂಭೂತರಾದ ಶ್ರೀ ಬ್ರಹ್ಮಣ್ಯ ತೀರ್ಥರು. ಸುಮಾರು ಹದಿನಾಲ್ಕನೇ ಶತಮಾನದ ಕಾಲಘಟ್ಟದಲ್ಲಿ ಈಗಿನ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ ಅಬ್ಬೂರು ಎನ್ನುವ ಗ್ರಾಮದಲ್ಲಿ ಶ್ರೀ ರಾಮಾಚಾರ್ಯ ಎನ್ನುವವರು ವಾಸಿಸುತ್ತಿರುತ್ತಾರೆ. ಅವರು ತಮ್ಮ ಕುಲದೈವವಾದ ನರಸಿಂಹದೇವರ ಆರಾಧನೆಯನ್ನು ಮಾಡಿರುತ್ತಾರೆ. ಆ ನರಸಿಂಹದೇವರ ವರಪ್ರಸಾದದಿಂದ ಅವರಿಗೆ ಒಬ್ಬ ಮಗ ಜನಿಸುತ್ತಾನೆ. ಆ ಮಗು ನರಸಿಂಹದೇವರ ವರಪ್ರಸಾದದಿಂದ ಜನಿಸಿದ್ದರಿಂದ ಆ ಮಗುವಿಗೆ ನರಸಿಂಹ ಎಂದು ನಾಮಕರಣ ಮಾಡುತ್ತಾರೆ. ಇಡೀ ಜಗತ್ತನ್ನೇ ಬೆಳಗುತ್ತಿರುವ ಸೂರ್ಯದೇವ ಶ್ರೀ ಮಧ್ವಾಚಾರ್ಯರ ಗ್ರಂಥಗಳನ್ನು ಅಧ್ಯಯನ ಮಾಡಲು, ಮಧ್ವ ಸಿದ್ಧಾಂತವನ್ನು ಅನುಸರಿಸಲು ಕಣ್ವ ಋಷಿಗಳ ತಪೋಭೂಮಿಯಾದ ಚನ್ನಪಟ್ಟಣದಲ್ಲಿ ಪವಿತ್ರ ಕಣ್ವಾ ನದಿ ತೀರದ ಅಬ್ಬೂರು ಗ್ರಾಮದಲ್ಲಿ ಮನುಷ್ಯ ರೂಪದಿಂದ ಅವತರಿಸುತ್ತಾನೆ. ಬಾಲ್ಯದಿಂದಲೇ ತಂದೆ ರಾಮಾಚಾರ್ಯರು ತಮ್ಮ ಮಗನಾದ ನರಸಿಂಹನಿಗೆ ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತದ ಬಗ್ಗೆ, ಅವರ ಗ್ರಂಥಗಳ ಬಗ್ಗೆ ಅಧ್ಯಯನ ಮಾಡಿಸುತ್ತಾರೆ. ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಶ್ರೀ ಪುರುಷೋತ್ತಮ ತೀರ್ಥರ ಬಳಿಗೆ ಕಳುಹಿಸುತ್ತಾರೆ. ಗುರು ಶ್ರೀ ಪುರುಷೋತ್ತಮ ತೀರ್ಥರ ಬಳಿ ನರಸಿಂಹ ಸಕಲ ಗ್ರಂಥಗಳನ್ನು ಅಧ್ಯಯನ ಮಾಡುತ್ತಾನೆ. ನಂತರ ಗುರು ಶ್ರೀ ಪುರುಷೋತ್ತಮ ತೀರ್ಥರು ಸಾಕ್ಷಾತ್ ಸೂರ್ಯದೇವನೇ ತಮ್ಮ ಶಿಷ್ಯನಾಗಿ ಅವತರಿಸಿ ಬಂದಿದ್ದಾನೆ ಎಂದು ಅರಿತು ನರಸಿಂಹನಿಗೆ ಸನ್ಯಾಸಾಶ್ರಮ ನೀಡಿ ಶ್ರೀ ಬ್ರಹ್ಮಣ್ಯ ತೀರ್ಥ ಎಂದು ಹೊಸದಾದ ಹೆಸರನ್ನು ನೀಡುತ್ತಾರೆ. ಇದೇ ಶ್ರೀ ಬ್ರಹ್ಮಣ್ಯ ತೀರ್ಥರೇ ವಿಜಯನಗರ ಸಾಮ್ರಾಜ್ಯದ ಶ್ರೀ ಕೃಷ್ಣದೇವರಾಯನ ರಾಜಗುರುಗಳಾದ ಶ್ರೀ ವ್ಯಾಸರಾಜರ ಗುರುಗಳು. ಶ್ರೀ ಬ್ರಹ್ಮಣ್ಯ ತೀರ್ಥರಿಗೆ ಸನ್ಯಾಸ ನೀಡಿದ ಬಳಿಕ ಗುರು ಶ್ರೀ ಪುರುಷೋತ್ತಮ ತೀರ್ಥರು ತಮ್ಮ ಇಹಲೋಕ ಯಾತ್ರೆಯನ್ನು ಮುಗಿಸಲು ನಿರ್ಧರಿಸುತ್ತಾರೆ. ಚನ್ನಪಟ್ಟಣದ ಅಬ್ಬೂರು ಗ್ರಾಮದಲ್ಲಿರುವ ಗುಹೆಯನ್ನು ಸಶರೀರವಾಗಿ ಪ್ರವೇಶಿಸುತ್ತಾರೆ. ಇದು ಪುರುಷೋತ್ತಮ ಗುಹೆ ಎಂದು ಪ್ರಸಿದ್ಧವಾಗಿದೆ. ಇದನ್ನು ಇಂದಿಗೂ ಅಬ್ಬೂರಿನಲ್ಲಿ ನೋಡಬಹುದು. ಶ್ರೀ ಪುರುಷೋತ್ತಮ ತೀರ್ಥರು ಅಗೋಚರವಾಗಿ ಇಂದಿಗೂ ಆ ಗುಹೆಯಲ್ಲಿ ವಾಸಿಸುತ್ತಿದ್ದಾರೆ ಎನ್ನುವ ನಂಬಿಕೆ ಜನರಲ್ಲಿದೆ. ಆಗಿನ ಕಾಲದಲ್ಲಿ ಶ್ರೀ ಬ್ರಹ್ಮಣ್ಯ ತೀರ್ಥರಿಗೆ ಶಾಸ್ತ್ರಾಧ್ಯಯನ ಸಂದರ್ಭದಲ್ಲಿ ಸಂದೇಹ ಬಂದರೆ ಶ್ರೀ ಬ್ರಹ್ಮಣ್ಯ ತೀರ್ಥರು ತಮ್ಮ ಗುರು ಶ್ರೀ ಪುರುಷೋತ್ತಮ ತೀರ್ಥರನ್ನು ನೆನೆಯುತ್ತಿದ್ದರು. ಆಗ ಪುರುಷೋತ್ತಮ ತೀರ್ಥರು ಹುಲಿಯ ಮೇಲೆ ಕುಳಿತು ಗುಹೆಯಿಂದ ಮಠಕ್ಕೆ ಬಂದು ತಮ್ಮ ಶಿಷ್ಯ ಶ್ರೀ ಬ್ರಹ್ಮಣ್ಯ ತೀರ್ಥರಿಗೆ ಶಾಸ್ತ್ರ ಗ್ರಂಥಗಳ ಬಗ್ಗೆ ಬಂದಿರುವ ಸಂದೇಹ ನಿವಾರಣೆ ಮಾಡಿ ಪುನಃ ಗುಹೆಗೆ ಹಿಂತಿರುಗುತ್ತಿದ್ದರು.
ಪ್ರತಿದಿನವೂ ಶ್ರೀ ಬ್ರಹ್ಮಣ್ಯ ತೀರ್ಥರು ಪವಿತ್ರ ಕಣ್ವಾ ನದಿಯಲ್ಲಿ ಮೂರು ಹೊತ್ತು ಸ್ನಾನ ಮಾಡಿ ಮಂತ್ರಜಪ ಮಾಡುತ್ತಿದ್ದರು. ನಂತರ ತಮ್ಮ ಶಿಷ್ಯರಿಗೆ ಶ್ರೀ ಮಧ್ವಾಚಾರ್ಯರ ಗ್ರಂಥಗಳ ಬಗ್ಗೆ ಪಾಠ ಪ್ರವಚನ ಮಾಡುತ್ತಿದ್ದರು. ನಂತರ ಶ್ರೀ ಬ್ರಹ್ಮಣ್ಯ ತೀರ್ಥರು ತಮ್ಮ ಯಾತ್ರೆಯ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಬರುತ್ತಾರೆ. ಆಗ ಕೆಲವು ಪ್ರದೇಶಗಳು ಮಳೆಯಿಲ್ಲದೆ ಅನಾವೃಷ್ಟಿ ಉಂಟಾಗಿ ಬರಪೀಡಿತವಾಗಿರುತ್ತವೆ. ಆಗ ಅಲ್ಲಿನ ಜನ ಶ್ರೀ ಬ್ರಹ್ಮಣ್ಯ ತೀರ್ಥರು ತಮ್ಮ ಪ್ರದೇಶಕ್ಕೆ ಭೇಟಿ ನೀಡಿರುವುದನ್ನು ತಿಳಿದು ಅವರನ್ನು ಕ್ಷಾಮವನ್ನು ಪರಿಹರಿಸುವಂತೆ ಪ್ರಾರ್ಥಿಸುತ್ತಾರೆ. ಈಗಾಗಲೇ ಅನೇಕ ಹೋಮಗಳನ್ನು ಮಾಡಿಸಿದ್ದರೂ ಮಳೆ ಬಂದಿರುವುದಿಲ್ಲ. ಇದನ್ನೆಲ್ಲ ತಿಳಿದ ಶ್ರೀ ಬ್ರಹ್ಮಣ್ಯ ತೀರ್ಥರು ಶ್ರೀ ಹರಿ ಮತ್ತು ವಾಯುದೇವರನ್ನು ಪ್ರಾರ್ಥಿಸುತ್ತಾರೆ. ತಮ್ಮ ಶಿಷ್ಯರಿಂದ ಪರ್ಜನ್ಯ ಜಪ ಮಾಡಿಸುತ್ತಾರೆ. ನಂತರ ಧಾರಾಕಾರವಾಗಿ ಮಳೆ ಸುರಿಯಲು ಪ್ರಾರಂಭಿಸುತ್ತದೆ. ಬರಪೀಡಿತವಾಗಿದ್ದ ಪ್ರದೇಶ ಸುಭೀಕ್ಷವಾಗುತ್ತದೆ. ಆಗಿನ ಚನ್ನಪಟ್ಟಣದ ಚಿಕ್ಕಗಂಗವಾಡಿಯಲ್ಲಿ ತಿಮ್ಮರಸು ಎಂಬ ರಾಜ ಆಳುತ್ತಿರುತ್ತಾನೆ. ಅವನಿಗೆ ಸಾರಂಗಧರ ಎಂಬ ಮಗನಿದ್ದ. ಸಾರಂಗಧರ ಯಾವ ತಪ್ಪನ್ನು ಮಾಡದೇ ಇದ್ದರೂ ಅವನ ಮೇಲೆ ಸುಳ್ಳು ಆರೋಪ ಮಾಡಿ ಅವನ ಕೈಕಾಲುಗಳನ್ನು ಕತ್ತರಿಸಿರುತ್ತಾರೆ. ಇದರಿಂದ ಸಾರಂಗಧರ ತುಂಬ ನೋವನ್ನು ಅನುಭವಿಸುತ್ತಿರುತ್ತಾನೆ. ನಂತರ ಶ್ರೀ ಬ್ರಹ್ಮಣ್ಯ ತೀರ್ಥರು ಚನ್ನಪಟ್ಟಣಕ್ಕೆ ಬಂದಾಗ ಸಾರಂಗಧರ ತನ್ನನ್ನು ರಕ್ಷಿಸುವಂತೆ ಗುರು ಶ್ರೀ ಬ್ರಹ್ಮಣ್ಯ ತೀರ್ಥರ ಬಳಿ ಪ್ರಾರ್ಥಿಸುತ್ತಾನೆ. ಆಗ ಶ್ರೀ ಬ್ರಹ್ಮಣ್ಯ ತೀರ್ಥರು ನಡೆದ ಎಲ್ಲ ಘಟನೆಗಳನ್ನು ಅರಿತು ಸಾರಂಗಧರನನ್ನು ಆಶೀರ್ವದಿಸಿ ಅವನ ಕೈಕಾಲುಗಳು ಮತ್ತೆ ಮೊಳೆಯುವಂತೆ ಮಾಡುತ್ತಾರೆ. ರಾಜಪುತ್ರ ಸಾರಂಗಧರನಿಗೆ ಕೈಕಾಲುಗಳು ಮೊಳೆತ ಊರು ಜನರ ಬಾಯಲ್ಲಿ ಮಳೂರು ಎಂದು ಪ್ರಸಿದ್ಧವಾಗಿದೆ. ಈ ಮಳೂರು ಎಂಬ ಪ್ರದೇಶವನ್ನು ಚನ್ನಪಟ್ಟಣದ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಇಂದಿಗೂ ನೋಡಬಹುದು. ಹೀಗೆ ಶ್ರೀ ಬ್ರಹ್ಮಣ್ಯ ತೀರ್ಥರಾಗಿ ಅವತರಿಸಿ ಬಂದು ಅನೇಕ ಲೀಲೆಗಳನ್ನು ತೋರಿದ ಸೂರ್ಯದೇವ ಮುಂದೆ ಶ್ರೀ ವ್ಯಾಸರಾಜರನ್ನು ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷಿಕ್ತರನ್ನಾಗಿ ಮಾಡಿ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಬೃಂದಾವನಸ್ಥರಾದರು. ಇಂದಿಗೂ ಚನ್ನಪಟ್ಟಣದ ಅಬ್ಬೂರಿನ ಪವಿತ್ರ ಬೃಂದಾವನದಲ್ಲಿದ್ದು ಶ್ರೀ ಬ್ರಹ್ಮಣ್ಯ ತೀರ್ಥರು ಜನರನ್ನು ರಕ್ಷಿಸುತ್ತಿದ್ದಾರೆ. ಸೂರ್ಯದೇವನಿಗೆ ಭಾನುವಾರ ಶ್ರೇಷ್ಠವಾಗಿರುವುದರಿಂದ ಸೂರ್ಯದೇವನ ಅವತಾರರಾದ ಶ್ರೀ ಬ್ರಹ್ಮಣ್ಯ ತೀರ್ಥರ ಬೃಂದಾವನವನ್ನು ದರ್ಶನ ಮಾಡಲು ಭಕ್ತರು ಭಾನುವಾರದ ದಿನ ಅಬ್ಬೂರಿಗೆ ಭೇಟಿ ನೀಡಿ ಅವರ ಬೃಂದಾವನದ ಸೇವೆ ಮಾಡುತ್ತಾರೆ. ಶ್ರೀ ಬ್ರಹ್ಮಣ್ಯ ತೀರ್ಥರು ಸೂರ್ಯದೇವನ ಅವತಾರವಾಗಿರುವುದರಿಂದ ಇವರ ಬೃಂದಾವನ ದರ್ಶನದಿಂದ ಗಂಭೀರವಾದ ರೋಗಗಳು ವಾಸಿಯಾದ ಉದಾಹರಣೆಗಳಿವೆ. ಶ್ರೀ ಬ್ರಹ್ಮಣ್ಯ ತೀರ್ಥಾಯ ನಮಃ ಎಂಬ ನಾಮಜಪವನ್ನು ಮಾಡುವುದರಿಂದ ಭಕ್ತರು ಅನೇಕ ಸಮಸ್ಯೆಗಳಿಂದ ಪಾರಾಗಿದ್ದಾರೆ. ಸೂರ್ಯನ ಕಿರಣಗಳು ಕತ್ತಲೆಯನ್ನು ಹೋಗಲಾಡಿಸುವಂತೆ ಚನ್ನಪಟ್ಟಣದ ಬೃಂದಾವನದಲ್ಲಿ ಕುಳಿತ ಶ್ರೀ ಬ್ರಹ್ಮಣ್ಯ ತೀರ್ಥರೆಂಬ ಸೂರ್ಯ ತಮ್ಮ ಭಕ್ತರ ಕಷ್ಟಗಳನ್ನು, ಸಮಸ್ಯೆಗಳನ್ನು ಇಂದಿಗೂ ಹೋಗಲಾಡಿಸುತ್ತಿದ್ದಾರೆ.
ವಿಜಯನಗರದ ರಾಜಗುರುಗಳಾದ ಶ್ರೀ ವ್ಯಾಸರಾಜರು ತಮ್ಮ ಗುರು ಶ್ರೀ ಬ್ರಹ್ಮಣ್ಯ ತೀರ್ಥರ ಬಗ್ಗೆ ರಚಿಸಿದ ಪಂಚರತ್ನ ಮಾಲಿಕಾ ಸ್ತೋತ್ರದಲ್ಲಿ ಶ್ರೀ ಬ್ರಹ್ಮಣ್ಯ ತೀರ್ಥರು ತಮ್ಮ ಭಕ್ತರ ರೋಗಗಳನ್ನು ವಾಸಿ ಮಾಡುತ್ತಿದ್ದ ಅವರ ಶಕ್ತಿಯ ಬಗ್ಗೆ ಈ ರೀತಿ ವರ್ಣಿಸಿದ್ದಾರೆ. ಕುಷ್ಠಶ್ವೇತೋ ರುಗುಲ್ಮಕ್ಷಯ ಕಠಿಣತರ ವ್ಯಾಧಿ ವೈದ್ಯಾದಿನಾಥೋ ಭೂತ ಪ್ರೇತ ಗ್ರಹೋಚ್ಚಾಟನ ಕುಶಲ ಮಹಾಮಂತ್ರ ಮೂರ್ತಿರ್ಮುನೀಂದ್ರ ಸರ್ವಾಭೀಷ್ಟ ಪ್ರದಾತ ಸರಸ ಸುಹೃದಯ ಪುಣ್ಯ ಚಾರಿತ್ರ ನಾಮ ಭೂಯಾದ್ ಬ್ರಹ್ಮಣ್ಯ ತೀರ್ಥೋ ಗುರುಕುಲ ತಿಲಕೋ ಭೂಯಸೆ ಶ್ರೇಯಸೇ ಮೇ. ಈ ಶ್ಲೋಕದ ಅರ್ಥ, ಶ್ರೀ ಬ್ರಹ್ಮಣ್ಯ ತೀರ್ಥರು ತಮ್ಮ ತಪಸ್ಸಿನ ಬಲದಿಂದ ತಮ್ಮ ಭಕ್ತರ ಗಂಭೀರವಾದ ರೋಗಗಳನ್ನು ವಾಸಿ ಮಾಡುತ್ತಾರೆ, ಭೂತ ಪ್ರೇತಗಳ ಕಾಟವನ್ನು ತಪ್ಪಿಸುತ್ತಾರೆ, ಗ್ರಹ ದೋಷಗಳನ್ನು ಪರಿಹರಿಸಿ ತಮ್ಮ ಭಕ್ತರನ್ನು ಆಶೀರ್ವದಿಸುತ್ತಾರೆ. ಶ್ರೀ ಬ್ರಹ್ಮಣ್ಯ ತೀರ್ಥ ಗುರುಭ್ಯೋ ನಮಃ.